ವಾಗಿ ನಮ್ಮ ಕ್ರೆಡಿಲ್ ಮುಖಾಂತರ ನಮ್ಮ ರಾಜ್ಯ ಸರ್ಕಾರದಿಂದ ಆಗ್ತಿರುವಂತ ಕಾರ್ಯಕ್ರಮ ಅದು. ಹಾಗಾಗಿ ಆದಷ್ಟು ಬೇಗ ಅದನ್ನು ಕೂಡ ಬೇಗ ಮುಗಿಸ್ ಮುಗಿಸ್ಕೊಡ್ಬೇಕು ಅಂತೇಳಿ ರಾಜ್ಯ ಸರ್ಕಾರ ನಾವು ಒತ್ತಾಯವನ್ನು ಮಾಡ್ತೀವಿ ಸರ್.
ಸರ್, ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಈಗ ಸೇತುವೆ ಇನಾಗ್ರೇಷನ್ ನಂತರ ಆಗುತ್ತಾ ಅಥವಾ ಈಗಲೇ ಆರಂಭ ಮಾಡ್ತಾರೆ ತಕ್ಷಣಕ್ಕೆ ಆರಂಭ ಆಗುತ್ತೆ?
ಇಲ್ಲ, ಶುರು ಮಾಡ್ಬಿಡ್ತೀವಿ. ಅದಕ್ಕೆ ಇದಕ್ಕೇನು ಕಾಯ್ಲಿಕ್ಕೆ ಹೋಗಲ್ಲ. ಬಿಫೋರ್ ಪಾರ್ಲಿಮೆಂಟ್ ಸೆಷನ್ ಆದ್ರೆ ಅದನ್ನು ಕೂಡ ಶಂಕುಸ್ಥಾಪನೆ ಮಾಡ್ತೀವಿ. ಇಲ್ಲಾಂದ್ರೆ ಅದ್ ಪಡೆ ಅದು ಕೆಲಸ ಕಾರ್ಯಗಳು ಶುರುವಾಗುತ್ತೆ.
ಈಗ ಹಾಲಿ ರಸ್ತೆ ಇದೆಯಲ್ಲ, ಅದೇ ಮಾರ್ಗನೇ ಹೋಗುತ್ತಾ ಅಥವಾ ಬೇರೆ ಏನಾದ್ರು ಆಲ್ಟರ್ನೇಟಿವ್?
ಅದಿನ್ನೂ ಕೂಡ ಅಲೈನ್ಮೆಂಟ್ ಫೈನಲ್ ಆಗಿಲ್ಲ. ಆ, ಒಟ್ಟು ಒಂಬೈನೂರು ಕೋಟಿ ಈ ರಸ್ತೆಗೆ ನಮ್ಮ three six nine E
Three six nine
Three sixty nine ಒಂಬೈನೂರು ಕೋಟಿ ಮಂಜೂರಾಗಿದೆ.
ಹಾ ಎಷ್ಟು ಕೋಟಿ ಇದಕ್ಕಾಗಿರೋದು? ಒಂಬೈನೂರು ಕೋಟಿ ಮಂಜೂರಾಗಿದೆ.
ಮಂಜೂರಾಗಿದೆ. ಡಿ ಪಿ ಆರ್
ಅರವತ್ತು kilometre D P R final ಆಗ್ತಾ ಇದೆ. ಟೆಂಡರ್ ಟೆಂಡರ್ ಆಗಿದೆ.
ಕನ್ಸಲ್ಟೆನ್ಸಿ ಟೆಂಡರ್ ಆಗಿದೆ. ಡಿ ಪಿ ಆರ್ ತಯಾರು ಮಾಡ್ತಿದ್ದಾರೆ.
ಸೊ ಇನ್ನು ಹಂಗಾರೆ ಮೇಜರ್ ಟೆಂಡರ್ ಆಗಿಲ್ಲ ಹಾಗಾದ್ರೆ. ಸೊ ಟೈಮ್ಸ್ ತಗೊಬೇಕು.
ಎಲ್ಲ ಟೆಂಡರ್ ಆಗಿದೆ.
ಇದು ಒಂದು. ಎರಡನೇದು, ಲಯನ್ ಸಫಾರಿಯಿಂದ ಅನಂತಪುರದವರು ಕೂಡ ಅದು ಕೂಡ ಆರ್ನೂರ ಚಿಲ್ಲರೆ ಕೋಟಿ ಹಣ ಈಗಾಗಲೇ ಫೋರ್ ಲೈನ್ ಮಾಡ್ಲಿಕ್ಕೆ ಅದು ಕೂಡ ಸ್ಯಾಂಕ್ಷನ್ ಆಗಿದೆ, ಟೆಂಡರೂ ಆಗಿದೆ.
ಆರುನೂರ ಐವತ್ತು ಕೋಟಿ ಅದಾಗಲೇ ಕಾಮಗಾರಿ
ಫಾರೆಸ್ಟ್ ಕ್ಲಿಯರೆನ್ಸ್ ಇದು ಮಾಡ್ತಾ ಇದೀವಿ. ನಮ್ಮ ಕೊಲ್ಲೂರು ಆ, ಮೂಕಾಂಬಿಕೆ ಮತ್ತೆ ನಮ್ಮ ತೀರ್ಥಹಳ್ಳಿ ಕೊಡಚಾದ್ರಿ ಬೆಟ್ಟ ಏನಿದೆ, ಆ, ಇದು ಕೊಡಚಾದ್ರಿ ತಾನೆ, ಅದಕ್ಕೆ ಕೇಬಲ್ ಕಾರ್ದೊಂದು ಹೋಮ್ವರ್ಕ್ ಮಾಡ್ತಾ ಇದ್ವಿ.
ಕೊಡ್ಸೋದು.
ದೇವ್ರ ದಯೆಯಿಂದ ಅಲ್ಲಿ ಹೋಗುವಂತ ಫಾರೆಸ್ಟ್ ಲ್ಯಾಂಡಿಗೆ ಆಲ್ಟರ್ನೇಟಿವ್ ರೆವಿನ್ಯೂ ಲ್ಯಾಂಡ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಾಗಿದೆ. ಸೊ ಅದು ಕೂಡ ಇನ್ಮೇಲೆ ಪ್ರೋಗ್ರೆಸ್ ಆಗುತ್ತಾ ಕೆಲಸನೂ ಕೂಡ. ಮತ್ತು ವಿಶೇಷವಾಗಿ ನಾವು ಗಮನಿಸಬೇಕಾಗಿರೋದು, ಈ ಕಳಸೋಡಿಸಿ ನಮ್ಮ ಈ ಒಂದು ಸೇತುವೆ ನಾವೇನ್ ಇವತ್ತು ನೋಡ್ತಾ ಇದೀವಿ, ಹೊಸನಗರದ ಹೋದ್ರೆ ಅಲ್ಲಿಂದ ಮುಖ್ಯ ರಸ್ತೆಯಿಂದ ಮಾವಿನ ಗುಂಡಿ ಸರ್ಕಲ್ ಇಂದ
ಮಾವಿನಕೊಪ್ಪ ಸರ್ಕಲ್.
ಮಾವಿನಕೊಪ್ಪ, ಮಾವಿನಕೊಪ್ಪ.
ಮಾವಿನ ಕೊಪ್ಪ ಸರ್ಕಲ್ ಅಲ್ಲಿಂದ ಬರೇ ಒಂದು ನೂರು ಮೀಟರ್ ಒಳಗಡೆಗೆ ಆ, ಸುತ್ತ ಸೇತುವೆ, ಆಮೇಲೆ ಬೆಕ್ಕೋಡಿ ಸೇತುವೆ ಅಲ್ವಾ, ಬೆಕ್ಕೋಡಿ ಸೇತುವೆ ಸುಮಾರು ಮುಕ್ಕಾಲ್ ಮುಕ್ಕಾಲ್ ಕಿಲೋಮೀಟರ್ ಬರುತ್ತೆ.
ಏಳ್ನೂರ ಇಪ್ಪತ್ತು ಮೀಟ್ರು, ಮುಕ್ಕಾಲು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟರ್ ಸುತ್ತ ಸರ್.
ಸುತ್ತ ಸೇತುವೆ ಒಂದೂವರೆ ಕಿಲೋಮೀಟರ್ ಬರುತ್ತೆ. ಅಂದ್ರೆ ಇಷ್ಟೇ ವೆಚ್ಚವನ್ನ ಮಾಡಿ ಟೋಟಲ್ ಎರಡು ಅಲೈನ್ಮೆಂಟ್ ತಗೊಂಡ್ರೆ ಇಷ್ಟೇ ಉದ್ದ ಬ್ರಿಡ್ಜ್ ಆಗುತ್ತೆ. ಈಗ ಆಲ್ರೆಡಿ ಪಿಲ್ಲರ್ ಆಗಿದೆ, ಮೇಲ್ಗಡೆ ಸ್ಲ್ಯಾಬ್ ಹಾಕೋ ಕೆಲಸನೂ ಶುರುವಾಗಿದೆ. ಅಪ್ರೋಚ್ ರೋಡ್ ನಮಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಇನ್ನೂ ಕೂಡ ಕೊಟ್ಟಿಲ್ಲ, ಅದು ಕೂಡ ಕ್ಲಿಯರೆನ್ಸ್ ಸಿಗ್ತಾ ಇದೆ, ಅದು ಕೂಡ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ. ಅಂದ್ರೆ ಶರಾವತಿ ಮುಳುಗಡೆ ಸಂತ್ರಸ್ತರ ಈ ಭಾಗದ ದೊಡ್ಡ ಸಂಖ್ಯೆಯಲ್ಲಿ ವಾಸ ಮಾಡ್ತಿದ್ದಾರೆ. ನಿಜವಾದ ಬೆಳಕನ್ನು ಕೊಡುವಂತ ಕೆಲಸ ಇವತ್ತೇನಾದ್ರೂ ಆಗಿದೆ ಅಂದ್ರೆ ಅದು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು, ಸನ್ಮಾನಿಸಿದ ನಿಮ್ಮ ಯಡಿಯೂರಪ್ಪನವರ ಒಂದು ಸಹಕಾರದಿಂದ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಸೇತುವೆ ಉದ್ಘಾಟನೆ ದಿನಾಂಕ ಸ್ವಲ್ಪ ತುಂಬಾ ತಡ ಆಗ್ಬಿಟ್ರೆ, ಈಗ ಲಾಂಚ್ ಓಡಾಡ್ಲಿಕ್ಕೆ ಏನಾದ್ರು ನೀರು ಲಿಂಗನಮಕ್ಕಿ ಜಲಾಶಯ ನೀರು ಏರಿಕೆ ಆಗ್ಬಿಟ್ರೆ ಲಾಂಚ್ ಓಡಾಡೋಕೆ ಕಷ್ಟ ಸಾಧ್ಯ ಆಗುತ್ತೆ.
ಆದಷ್ಟು ಸಾರ್ವಜನಿಕರ ತೊಂದರೆ ಆಗದ ರೀತಿಯಲ್ಲಿ ಆದಷ್ಟು ಬೇಗ ಅದನ್ನ ಲೋಕಾರ್ಪಣೆಗೆ ಏನು ಗಮನ ಕೊಡೋದು ಗಮನ ಕೊಡ್ತೀವಿ ಸರ್.
ಆಗ ನಮ್ಮ ಸಾರ್ವಜನಿಕ ಅನುಕೂಲ ಸಂಘ ಮಾಡ್ತೀವಿ.
Thank you sir.